ಒಬ್ಬ ಹುಡುಗ ಇದೇ ತರ ಹುಡುಗಿಗೆ ಹೊಡೆದಿದ್ರೆ ಏನೇನಾಗಿರೋದು. ಬಾಸ್ ಮನೆಯಲ್ಲಿ ನಡಿಕೂಡ್ದು, ಅದಕ್ಕೆ ಶಂಕುಸ್ಥಾಪನೆ ಈಗ.
ಎಸ್, ಕಿಚ್ಚ ಸುದೀಪ್ ಅವರು ನಿಜವಾಗ್ಲೂ ಇವತ್ತು ಅದ್ಭುತವಾದ ಕೆಲಸವನ್ನ ಮತ್ತೊಂದು ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಳೆದ ವಾರಗಳಲ್ಲಿ ನೀವು ನೋಡಿರ್ಬಹುದು, ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಈ ವಾರ ಮಾಡಿದ್ದಾರೆ. ಆಕ್ಚುಲಿ ರಿಷಾ ಅವರು ಇವತ್ತು ಹೊರಗಡೆ ಹೋಗ್ತಾರಾ ಇಲ್ವಾ ಅನ್ನೋದೇ ತುಂಬಾ ಅಂದ್ರೆ ತುಂಬಾ ಜನರ ಕ್ವಶನ್ ಆಗಿದೆ. ಆಕ್ಚುಲಿ ಬಿಗ್ ಬಾಸ್ ನಲ್ಲಿ ಇವತ್ತು ನೀವು ನೋಡಿರ್ಬಹುದು, ನಮ್ಮ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ತಾಯಿ ಒಬ್ಬ ಹೆಣ್ಣು ಮಗಳು ಗಂಡು ಮಗಳಿಗೆ ಹೊಡೆದಿದ್ದಾರೆ, ಅದೇ ಒಬ್ಬ ಗಂಡು ಮಗ ಏನಾದ್ರೂ ಹೆಣ್ಣು ಮಗಳಿಗೆ ಕೈಯನ್ನ ಮಾಡಿದ್ರೆ ಬೇರೆನೇ ಆಗೋಗ್ತಿತ್ತು, ಬೇರೆ ರಾದಾಂತಗಳೇ ಆಗೋಗ್ತಿತ್ತು ಇಷ್ಟರೊಳಗಡೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಕ್ಚುಲಿ ಕೈ ಮಾಡುವಂತ ರೂಲ್ಸು ಯಾರಿಗೂ ಕೂಡ ಕೊಟ್ಟಿಲ್ಲ. ಯಾಕೆಂದ್ರೆ ನಾವು ನೋಡಿದೀವಿ ಹಿಂದೆ ಎಲ್ಲ ಇದೇ ನಮ್ಮ ಆ ಹೋದ್ ಸಾರಿ ರಂಜಿತ್ ಅವರು ಲಾಯರ್ ಜಗದೀಶ್ ಅವ್ರಿಗೆ ಜಸ್ಟ್ ಈ ರೀತಿ ತಳ್ಳಿದ್ರು ಹಿಂದೆಯಿಂದ, ಅವತ್ತು ಅವರನ್ನ ಹೊರಗಡೆ ಹಾಕಿದ್ರು ಇದೇ ನಮ್ಮ ಕಿಚ್ಚ ಸುದೀಪ್ ಅವರು. ಎಸ್, ಆಮೇಲೆ ಹಿಂದೆನೂ ಕೂಡ ಇದೇ ರೀತಿ ನಡೆದಿತ್ತು. ಆದ್ರೆ ಈ ಬಾರಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದ್ರೆ ನೀವು ನೋಡಿರ್ಬೋದು, ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಒಂದು ಯೆಲ್ಲೋ ಕೊಟ್ಟು ವಾರ್ನಿಂಗ್ ಕೊಟ್ಟು ಬಿಟ್ಬಿಡೋದಂತೆ, ಇನ್ನೊಂದು ರೆಡ್ ಕೊಟ್ಟು ಅವರನ್ನ ಹೊರಗಡೆ ಹಾಕೋದಂತೆ. ಅದನ್ನೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಇರ್ತಕ್ಕಂಥವ್ರು ಕೊಡ್ತಕ್ಕಂಥದ್ದು ಯೆಲ್ಲೋ ಮತ್ತೆ ರೆಡ್ ಅನ್ನ. ಏನ್ ಕಿಚ್ಚ ಸುದೀಪ್ ಅವರೇ ಈ ರೀತಿ ಹೆಣ್ಮಕ್ಳಿಗೆ ಒಂಥರ ನ್ಯಾಯ, ಆ ಗಂಡ್ ಮಕ್ಕಳಿಗೆ ಒಂಥರ ನ್ಯಾಯ. ನೀವು ಕಳ್ಸಿರ್ತಕ್ಕಂಥ ಹುಚ್ಚ ವೆಂಕಟ್ ಅವರು ಇದನ್ನ ನೋಡ್ತಾ ಇದ್ರೆ ಖಂಡಿತವಾಗಿಯೂ ಇದನ್ನ ಕೇಳೇ ಕೇಳ್ತಾರೆ. ಏನಂತಂದ್ರೆ, ಕಿಚ್ಚ ಸುದೀಪ್ ಅವರೇ, ನೀವು ಅವತ್ತ ನಮ್ಮ ಕಳಿಸ್ಬಿಟ್ರಿ, ಕೈ ಮಾಡಿದ್ದೀರಿ ಅಂತ. ರಂಜಿತ್ ಅವರು ಇದೇ ಪ್ರಶ್ನೆನೇ ಕೇಳ್ತಾರೆ, ನಮ್ಮನ್ನು ಕಳಿಸ್ಬಿಟ್ರಿ, ಆದ್ರೆ ಹೆಣ್ಣು ಮಗಳಿಗೆ ಮಾತ್ರ ಯಾಕೆ ಈ ರೀತಿಯಾದ ಸಾಫ್ಟ್ ಕಾರ್ನು ಅಂತ ಕೇಳ್ತಾರೆ. ಅಂದ್ರೆ ಹೆಣ್ಣು ಮಗಳು ಕೊಲೆ ಮಾಡಿದ್ರೆ ಕೊಲೆ ಅಲ್ವಾ, ಗಂಡು ಮಗ ಕೊಲೆ ಮಾಡಿದ್ರೆ ಮಾತ್ರ ಕೊಲೆನಾ? ಇದು ಆಕ್ಚುಲಿ ಅವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೇಳ್ತಕ್ಕಂಥದ್ದು ಕಿಚ್ಚ ಸುದೀಪ್ ಅವರೇ. ಆಕ್ಚುಲಿ ನಮಗೂ ಕೂಡ ಹಾಗೆ ಕಾಣಿಸ್ತು ಅವತ್ತು, ಏನ್ ಆಕೆ ಹೊಡೆದ್ಲೋ ಅದು ನಮಗೂ ಕೂಡ ಹಾಗೆ ಕಾಣಿಸ್ತು. ಯಾಕೆಂದ್ರೆ ಆಕೆ ಹೊಡೆದಿದ್ದು ಉದ್ದೇಶಪೂರ್ವಕವಾಗಿ ಆಯ್ತಾ, ಅವಳಿಗೆ ಸೆನ್ಸ್ ಇತ್ತು. ಅದನ್ನ ಕಾಮಿಡಿಯಾಗಿ ತಗೊಂಡಿದ್ದು ಗಿಲ್ಲಿಯ ನಿಜವಾಗ್ಲೂ ಒಂದು ದೊಡ್ಡ ಗುಣ, ಗಿಲ್ಲಿಯ ದೊಡ್ಡ ಗುಣ ಅದು. ಆದರೆ ರಿಷಾ ಮಾತ್ರ ಅವತ್ತು ಸೀರಿಯಸ್ ಆಗಿ ಹೊಡೆದಿದ್ದು ನಮ್ಮ ಪ್ರಕಾರ ಆಯ್ತಾ. ಅದು ಯಾವ ರೀತಿ ಇತ್ತು ಅಂದ್ರೆ ಗಿಲ್ಲಿಯವರ ಮನಸ್ಸನ್ನ ಕುಗ್ಗಿಸುವ ರೀತಿಯೇ ಇತ್ತು. ಆತನನ್ನ ಮಾನಸಿಕವಾಗಿ ಕುಗ್ಗಿಸಿ ಹೊರಗಡೆ ಹಾಕುವ ರೀತಿಯೇ ಇತ್ತು. ಆತನ ಒಂದು ವ್ಯಕ್ತಿತ್ವಕ್ಕೆ ಅದು ಹೊಡೆತವೇ ಆಗಿತ್ತು. ಆದರೆ ಗಿಲ್ಲಿ ನಿಜವಾಗ್ಲೂ ಬುದ್ಧಿವಂತ. ಅವತ್ತು ಗಿಲ್ಲಿ ಅದನ್ನು ಕೂಡ ಕಾಮಿಡಿಯಾಗಿ ತೆಗೆದುಕೊಳ್ತಾನೆ. ಯಾಕೆಂದ್ರೆ ಗಿಲ್ಲಿ ಇದುವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಎಂಥ ಗಲಾಟೆ ಸಂದರ್ಭದಲ್ಲೂ ಫೈಟ್ ಸಂದರ್ಭದಲ್ಲೂ ಆತ ಮಾಡ್ತಕ್ಕಂಥದ್ದೇ ಅದು.
ಫೈಟ್ ಹೆಂಗೆ ಫೈಟ್ ಸ್ಟಾರ್ಟ್ ಆಗ್ತದೆ ಆಗ್ತದೆ ಕೊನೆ ಭಾಗದಲ್ಲಿ ಆತ ಕಾಮಿಡಿಯಾಗಿ ಹಾಗೆ ಹೀಗೆ ಹಂಗೆ ಹಿಂಗೆ ಅದು ಇದು ಅಂದ್ಕೊಂಡು ಆ್ಯಕ್ಚುಲಿ ಅದನ್ನು ಫನ್ನಿಯಾಗಿ ಮುಟ್ ಮುಗಿಸುವಂಥ ಒಂದು ಕೆಲಸವನ್ನು ಗಿಲ್ಲಿ ಮಾಡ್ತಾ ಬಂದಿದ್ದ. ಇದನ್ನು ಕೂಡ ಅದೇ ರೀತಿ ಮಾಡುವಂಥ ಒಂದು ಕೆಲಸವನ್ನು ಗಿಲ್ಲಿ ಮಾಡ್ದ. ಅದು ಒಂದು ದೊಡ್ಡ ಗುಣ. ಆದರೆ ಕಿಚ್ಚ ಸುದೀಪ್ ಅವರೇ, ಆದರೆ ಇವತ್ತು ನೀವು ಮಾಡಿದ್ದು ನಿಜವಾಗ್ಲೂ ನಮ್ಗೆ ಇಷ್ಟ ಆಗಿಲ್ಲ. ನೀವು ಆ್ಯಕ್ಚುಲಿ ಶನಿವಾರದ ಪಂಚಾಯಿತಿಯಲ್ಲಿ ಹೇಳ್ತೀರಿ, ಒಬ್ಬರಿಗೆ ನಾವು ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಇದೆ ಅಂತ. ಆ್ಯಕ್ಚುಲಿ ಆ ಒಂದು ವಿಟಿ ಆ ವಿಡಿಯೋನು ಕೂಡ ಪ್ಲೇಯನ್ನು ಮಾಡ್ತೀರಿ. ಯಾರು ರಿಷಾ ಗಿಲ್ಲಿಗೆ ಹೊಡೆದ ವಿಡಿಯೋ ಕೂಡ ಪ್ಲೇ ಮಾಡ್ತೀರಿ. ಆದರೆ ಇವತ್ತು ಭಾನುವಾರ ಆಪ್ಷನನ್ನು ಕೊಟ್ಟಿದ್ದೀರಿ. ಯಾರು ಬೇಕಾದರೂ ಊಹೆ ಮಾಡ್ತಾರೆ ಸರ್, ಯಾರು ಬೇಕಾದರೂ ಊಹೆಯನ್ನು ಮಾಡ್ತಾರೆ. ಏನು ಅಂತಂದರೆ ಈ ಬಾರಿ ನೀವು ನೋಡಿದ್ದೀರಿ ಆ್ಯಕ್ಚುಲಿ ಎರಡು ಗುಂಪುಗಳಾಗಿ ಮಾರ್ಪಟ್ಟಿದೆ ಬಿಗ್ ಬಾಸು, ಆಯಿತಾ? ಹಾಗಾಗಿ ಇಲ್ಲಿ ರಿಷಾ ಕಡೆ ಇರ್ತಕ್ಕಂಥ ಗುಂಪಿನವರೇ ಜಾಸ್ತಿ ಓಟನ ಮಾಡ್ತಕ್ಕಂಥದ್ದು. ಅದಕ್ಕೆ ಒಂದು ಉದಾಹರಣೆ ಅಂದರೆ ಮನೇಲಿ ನಡೀತಲ್ಲ ಕಳಪೆ ಯಾರಿಗೆ ಕೊಡಬೇಕು ಅಂತ, ಆ ಒಂದು ಸಂದರ್ಭನೇ ನಾವು ತಗೋಬಹುದು. ಯಾಕೆಂದರೆ ಇಲ್ಲಿ ಗಿಲ್ಲಿ ಪರ ಏಳು ಓಟ್ಗಳ ಬಿದ್ದರೆ ಆ್ಯಕ್ಚುಲಿ ಕಾಕ್ರೋಚ್ ಸುಧಿಯವರ ಪರ ಬರೋ ಇಲ್ಲ, ಕಾಕ್ರೋಚ್ ಸುಧಿಯವರಿಗೆ ಏಳು ಓಟ್ಗಳು ಬಿದ್ದರೆ ಗಿಲ್ಲಿಗೆ ಎಂಟು ಓಟ್ಗಳು ಬೀಳುತ್ತೆ. ಅಂದರೆ ಗ್ರೂಪಿಸಮ್ ಗ್ರೂಪಿಸಮು ಆ ರೀತಿ ಶಕ್ತಿಯುತವಾಗಿ ಇದೆ, ಆಯ್ತಾ? ಇಲ್ಲಿ ರಿಷಾ ಗೌಡಳ ಕಡೆ ಇರ್ತಕ್ಕಂಥ ಗ್ರೂಪಿಸಮ್ ಸೇಮ್ ಟು ಸೇಮ್ ಅದೇನೆ ಕಾಕ್ರೋಚ್ ಸುಧಿಗೆ ಏನಿತ್ತು ರಿಷಾಗೆ ಇರ್ತಕ್ಕಂಥ ಗ್ರೂಪೇ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನೀವು ನೋಡಿರ್ಬೋದು ಇವತ್ತು ಓಟನ್ನು ಕೂಡ ಅಲ್ಲೇ ಹಾಕ್ತಾರೆ. ಅದು ಓಟ್ ಹಾಕ್ತಕ್ಕಂಥದ್ದು ಆ್ಯಕ್ಚುಲಿ Ashwini gowda ಅವರು ಆಕೆಗೆ ಎಲ್ಲೋ ಕೊಡ್ತಾರೆ. ಎಲ್ಲೋ ಕೊಟ್ಟರೆ ಕಾರಣ ಏನು, ಅವಳನ್ನ ಇದು ಮಾಡಿ ಕ್ಷಮಿಸ್ಬಿಡಿ ಇದೊಂದು ಸಾರಿ ಅನ್ನುವ ರೀತಿ Ashwini gowda ಎಲ್ಲೋನ ಕೊಡ್ತಾರೆ. ಆದರೆ ಮಾಡುವವರು ರೆಡ್ಡನ್ನು ಕೊಟ್ಟಿದ್ದಾರೆ. ಏ ಹೊರಗಡೆ ಹಾಕ್ರಿ, ಹೊರಗಡೆ ಹಾಕ್ಬಿಡ್ರಿ ಅಂತ ಆ್ಯಕ್ಚುಲಿ ಮಾಡುವವರು ರೆಡ್ಡನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಆ್ಯಕ್ಚುಲಿ ಇವಾಗ ನಮಗೆ ಕ್ವಶನ್ ಉದ್ಭವ ಆಗೋದು ಅಂದರೆ ಗಿಲ್ಲಿ ಏನು ಕೊಡ್ಬೋದು? ಯಾಕೆಂದರೆ ಹೊಡಿಸ್ಕೊಂಡವನು ಕೇಸ್ ಫೈಲ್ ಮಾಡಿದರೆ ಮಾತ್ರ ಕೇಸ್ ಫೈಲ್ ಆಗ್ತಕ್ಕಂಥದ್ದು, ಅದು ನಮ್ಮ ಇದರಲ್ಲಿ ಇರ್ತಕ್ಕಂಥದ್ದು ರೂಲ್ಸು. ಹಾಗಾಗಿ ಗಿಲ್ಲಿಯ ನಿರ್ಧಾರವನ್ನ ಪರಿಗಣಿಸ್ತಾರಾ, ಅವರ ನಿರ್ಧಾರವನ್ನು ಪರಿಗಣಿಸ್ತಾರಾ? ಒಂದು ವೇಳೆ ಗಿಲ್ಲಿ ನಿರ್ಧಾರವನ್ನು ಪರಿಗಣಿಸಿದ್ರೆ ಗಿಲ್ಲಿ ಏನ್ ಮಾಡ್ಬೋದು, ಅದು ಕೂಡ ಇಲ್ಲಿ ನಮಗೆ ಆ ಒಂದು ಇದಾಗಿ ಕಾಡುತ್ತೆ. ನನ್ನ ಪ್ರಕಾರ ಗಿಲ್ಲಿ ಏನ್ ಮಾಡ್ಬೋದು, ಆಕ್ಚುಲಿ ನಿರ್ಧಾರ ತಗೊಳ್ಳೋದು ಬಹಳ ಬಹಳ ಅಂದ್ರೆ ಇವಾಗ ನಿಜವಾಗ್ಲೂ ಗಿಲ್ಲಿಗೆ ಒಂದು ದೊಡ್ಡ ಇದೇ ಆಗಿರುತ್ತೆ. ಯಾಕೆಂದ್ರೆ ನೀವು ನೋಡಿರ್ಬೋದು, ಕಾವ್ಯಗೆ ಹಿಂದೆ ಪತ್ರ ಕೊಡುವಾಗ ನಾನು ಮಾತ್ರ ಕೊಡಲ್ಲ ಪತ್ರನ, ನಾನು ತಗೋತೀನಿ ಅಂತ ತಮಾಷೆಗೆ ಹೊರಗಡೆ ಹೇಳ್ಬಿಟ್ಟು ಆ ನಂತರ ಏನ್ ಮಾಡ್ತಾನೆ, ಕಾವ್ಯಗೆ ಪತ್ರವನ್ನು ಕೊಡುವಂಥ ಕೆಲಸವನ್ನ ಸೀರಿಯಸ್ ಆಗಿ ಮಾಡಿದ್ದ. ಆದರೆ ಇಲ್ಲಿ ಈಕೆ ರಿಷಾ ಹೊಡೆದಿರ್ತಕ್ಕಂಥದ್ದನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಆದರೆ ಆ ಈ ಒಂದು ರೆಡ್ಡು ಮತ್ತು ಯೆಲ್ಲೋ ಕೊಡುವಾಗ ನಿಜವಾಗ್ಲೂ ಸೀರಿಯಸ್ ಆಗಿ ತೆಗೆದುಕೊಳ್ತಾನ ಅಥವಾ ಇಲ್ಲ ಇದೊಂದು ಸಾರಿ ಕ್ಷಮಿಸ್ಬಿಡಿ ಅಂತ ಎಲ್ಲೋ ಕೊಟ್ಬಿಡ್ತಾನ ಅಂತ ಆ್ಯಕ್ಚುಲಿ ಇವತ್ತು ಕೂಡ ಪ್ರಶ್ನೆ ಕಾಡ್ತದೆ. ನನ್ನ ಪ್ರಕಾರ ಆತನ ದೊಡ್ಡ ಗುಣಕ್ಕೆ ಎಲ್ಲೋನ ಎಲ್ಲೋ ಕೊಡ್ತಾನೆ ಅಂತ ನನಗೇನೋ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು risha gowda ಹೊರಗಡೆ ಹೋಗ್ತಾಳೆ ಅನ್ನೋದು ನನಗೇನು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇಲ್ಲ. ಯಾಕೆಂದರೆ ಆಲ್ಮೋಸ್ಟು ಆ ಓಟು ಏನು ಓಟ್ಗಳಿದೆ ಆ ಓಟ್ಗಳನ್ನು ಹಾಕಿ ಸೇಫ್ ಮಾಡಿ ಆಕೆಯನ್ನು ಸೇಫ್ ಮಾಡಿ ಅಥವಾ ಹೊರಗಡೆ ಹಾಕಿ ಅಂತ ಏನು ಕಿಚ್ಚ ಸುದೀಪ್ ಅವ್ರ ಆಪ್ಷನನ್ನು ಕೊಟ್ಟಿದ್ದಾರೋ ಇಲ್ಲಿ ಆಲ್ಮೋಸ್ಟ್ ನನ್ನ ಪ್ರಕಾರ ಸೇಫ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ, ಹೊರಗಡೆ ಹಾಕ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ನಾ ಆಕೆ ಏನು ಕಣ್ಣನ್ನು ಹಿಂಗೆ ಒರೆಸ್ಕೊಳ್ಳೋದು ರಿಷಾ ಇದನ್ನೆಲ್ಲವೂ ಕೂಡ ಪ್ಲೇ ಮಾಡಿದ್ದಾರೆ. ಆದರೆ ಕಣ್ಣು ಒರೆಸ್ಕೊಳ್ಳೋದು ಏನಕ್ಕೆ ಅಂತಂದರೆ ಅದು ಕೂಡ ಡ್ರಾಮನೇ ಆಕೆದು. ಹಾಗಾಗಿ ಹೇಳೋಕ್ಕಾಗಲ್ಲ, ಒಂದು ವೇಳೆ ಹೊರಗಡೆ ಹಾಕಿದ್ರು ಹಾಕ್ಬಿಡ್ಬೋದು, ಹೊರಗಡೆ ಹಾಕ್ಬಿಡ್ಬೋದು ಅಂತ ಅನ್ನಿಸ್ತದೆ. ಆದರೆ ಇವಾಗ ಒಂದು ಏನೋ ಒಂದು ಪ್ರೋಮೋವನ್ನು ನೋಡಿದಾಗ ನಮಗೆ ಆ ರೀತಿಯಾಗಿ ಯಾವುದೂ ಕಾಣಲಾಗದು. ಎಸ್, ಇದಾಗಿತ್ತು. ಆದರೆ ನೀವು ನೋಡಿರ್ಬೋದು, ಇಲ್ಲೂ ಕೂಡ ರಿಷಾ ತಾನು ಮಾಡಿರ್ತಕ್ಕಂಥ ತಪ್ಪನ್ನ ಹಂಡ್ರೆಡ್ ಪರ್ಸೆಂಟು ಎಲ್ಲೋ ತಿದ್ಕೋತಾ ಇದ್ದಾಳೆ ಅಂತ ನಮಗೇನೋ ಅನ್ನಿಸ್ತಾ ಇಲ್ಲ. ತಿದ್ಕೋಬೇಕು ಆ್ಯಕ್ಚುಲಿ. ಅಂಥ ಒಂದು ಏನು ಬದಲಾವಣೆ ಆಕೆಯ ಮುಖದಲ್ಲಿ, ಮುಖ ಭಾವದಲ್ಲಿ ನಮಗೆ ಎಲ್ಲೂ ಕೂಡ ಕಂಡಿಲ್ಲ. ಹಾಗಾಗಿ ಆ ಆಮೇಲೆ ಇನ್ನೊಂದು, ಕಿಚ್ಚ ಸುದೀಪ್ ಅವರು ಇದನ್ನ ಈ ಒಂದು ಟಾಪಿಕ್ ಅನ್ನ ತೆಗೆದುಕೊಂಡು ನಿಜವಾಗ್ಲೂ ಅದ್ಭುತವಾದ ಕೆಲಸವನ್ನ ಮಾಡಿದ್ದಾರೆ. ಇದನ್ನೇನಾದ್ರು ಆ ಸುಮ್ಮನೆ ಇಗ್ನೋರ್ ಮಾಡ್ಬಿಟ್ಟಿದ್ರೆ ರಿಷಾ ಹೊಡೆದಿದ್ದನ್ನ ಇನ್ನು ಬೇರೆ ಜನರು ಕೂಡ ಇದೇ ರೀತಿ ಗಿಲ್ಲಿಗೆ ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಯಾಕೆಂದ್ರೆ ಆತ ತಮಾಷೆ ಮಾಡ್ತಾನೆ ಎಲ್ಲಾನು ಅಂದ್ಬಿಟ್ಟು ಆಕ್ಚುಲಿ ಎಲ್ಲರೂ ತಮಾಷೆಯಿಂದ ಆತನಿಗೆ ಹೊಡೆದು ಹೊಡೆದು ಆಕ್ಚುಲಿ ಅವನನ್ನ ಮಾನಸಿಕವಾಗಿ ಕುಗ್ಗಿಸೋದು, ಆ ಒಂದು ಅದ್ಭುತವಾದ ಕೆಲಸಗಳನ್ನು ಕೂಡ ಮಾಡ್ಬಿಡೋರು ಬಿಗ್ ಬಾಸ್ ಮನೆಯಲ್ಲಿ. ನಿಜವಾಗ್ಲೂ ಕಿಚ್ಚ ಸುದೀಪ್ ಅವರು ಏನು ಈ ಒಂದು ರಿಷಾಗೆ ಈ ಒಂದು ಪನಿಷ್ಮೆಂಟ್ ಅನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ತೆಗೆದುಕೊಂಡಿದ್ದಾರಲ್ವ, ಇದು ಬಹಳ ಅದ್ಭುತವಾದ ಕೆಲಸ. ಮುಂದಿನ ದಿನಗಳಲ್ಲಿ ಯಾರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೈ ಎತ್ತುವಂತ ಒಂದು ಕೆಲಸವನ್ನ ಮಾಡೋದಿಲ್ಲ. ಎಸ್, ಇದು ಒಂದು ಪಾಠ ಆಗುತ್ತೆ ಅಂತ ನಾವ್ ಹೇಳ್ತೀವಿ. ನೋಡೋಣ ಏನೇನಾಗತ್ತೆ ಮುಂದೆ.